ಅಂದ್ರೆ ಕಂಟೆಂಟ್ ಕೊಟ್ಟರೆ ಜನಗಳು ನೋಡ್ತಾರೆ. ಸೊ ಅದನ್ನ ತುಂಬಾ ಇದ್ರಲ್ಲಿ ತಗೊಂಬಾರ್ದು, ಆರ್ಟಿಸ್ಟ್ಗಳಾಗಲಿ ಪ್ರೊಡ್ಯೂಸರ್ಸ್ ಆಗಲಿ ಅಂತ ಹೇಳಿದ್ರು. ಜೊತೆಗೆ ಈ ತರ ಒಂದು ಪರಿಸ್ಥಿತಿ ಆಲ್ರೆಡಿ ನೆಗೆಟಿವ್ ಇದ್ದಾಗ ಒಬ್ಬ ಸ್ಟಾರ್ ನಟರು ಸೊ ಒಂದು ಕೊಲೆ ಕೇಸಲ್ಲಿ ಜೈಲಿಗೆ ಹೋದ್ರೆ ಅದು ಎಷ್ಟು ತುಂಬಾ ಒಂದು ಪರಿಣಾಮ ಬೀರ್ಬೋದು ಇಂಡಸ್ಟ್ರಿಗೆ, ಜನಗಳ ಮೇಲೆ ಆಗಲಿ ಇಂಡಸ್ಟ್ರಿಗೆ ಆಗಲಿ.
ಸಿ ನಮಗೆ ಇಂಡಸ್ಟ್ರಿನಲ್ಲಿ ಅಫ್ಕೋರ್ಸ್ ನಮಗೆ ಭಾಳ ದೊಡ್ಡ ಸಿದ್ಲಿಂಗಯ್ಯನಂತರು, ಶಂಕರ್ ನಾಗ್ ಅಂತವರು, ರಾಜ್ಕುಮಾರ್ ಅಂತವರು, ಎಂ ಪಿ ಶಂಕರ್ ಅಂತವರು ಭಾಳ ಪ್ರತಿಭಾವಂತರು, ನಟರು, ನಿರ್ದೇಶಕರು, ಭಾಳ ಹೆಸರುವಾಸಿ ಜನ, ಅದ್ಭುತವಾದ ಸಿನಿಮಾಗಳು ಕೊಟ್ಟಿರೋರು ಭಾಳ ಜನ ಇದ್ದಾರೆ ಬರಹಗಾರರು.
ಅಣ್ಣ, ಇನ್ನೊಂದು ಸ್ವಲ್ಪ ಹಿಂದೆ.
ಆದರೆ ಅದ್ರ ಜೊತೆ ನಮ್ಮ ಸಿನಿಮಾ ರಂಗದಲ್ಲಿ ಒಂದು ಯಾವುದಾದ್ರೂ ಒಂದು ಈ ಥರದ್ದು ಒಂದು ದೊಡ್ಡ ಸ್ಟಾರ್ನಲ್ಲಿ ಒಂದು ಕೆಟ್ಟ ಘಟನೆ ಆದರೂ ಅದು ಸಿನಿಮಾ ರಂಗದ ಒಂದು ಭಾಗ. ಸಿನಿಮಾ ರಂಗದ ಬರೀ ನಾವು ಒಳ್ಳೇದು ತೊಗೊತೀವಿ, ಕೆಟ್ಟದ್ದು ಬಂದರೆ ಅದು ನಮ್ಮದಲ್ಲ ಅಂತ ಹೇಳೋಕ್ಕಾಗಲ್ಲ. This is a reality of the Kannada ಚಿತ್ರರಂಗ. ಇದು ಒಂದು ಕಪ್ಪು ಚುಕ್ಕೆ ಅಂತ ಹೇಳಿದ್ರೆ ಸುಳ್ಳಿಲ್ಲ, ಕಪ್ಪು ಚುಕ್ಕೆ ಜಾಸ್ತಿ, ಇದು ಒಂದು ಮಸಿ ಬಳಿದಿದೆ ಒಂದು ಸಿನಿಮಾ ರಂಗಕ್ಕೆ, ಭಾಳ ಕೆಟ್ಟ ಹೆಸರು.
ಮೈಕ್ ಬರಲ್ಲ.
ಆದರೆ ಸಿನಿಮಾ ರಂಗ ಖಂಡಿತ ಚೇತರಿಸ್ಕೊಳ್ಳುತ್ತೆ. ಸಿನಿಮಾ ರಂಗ ಹೆಂಗೆ ಅಂದರೆ, ಇವಾಗ ನಾವು ಎರಡು ವರ್ಷದ ಹಿಂದೆ ನನ್ನ ಒಳ್ಳೆ ಸ್ನೇಹಿತ, ಸಿನಿಮಾ ರಂಗದ ಭಾಳ ದೊಡ್ಡ ಕೊಡುಗೆ ಕೊಟ್ಟಿರೋರು ಪುನೀತ್ ರಾಜ್ಕುಮಾರ್ ನಾವು ಕಳ್ಕೊಂಡ್ವಿ. ಆದರೆ ಸಿನಿಮಾ ರಂಗ ಅಂಥ ಒಂದು ಗಟ್ಟಿಯಾದ ಶಕ್ತಿನ ಕಳ್ಕೊಂಡ್ರೂ ಕೂಡ ಸಿನಿಮಾ ರಂಗ ಒಳ್ಳೆ ಸಿನಿಮಾ ಮಾಡಬೇಕು, ಹೊಸಬ್ರಿಗೆ ಅವಕಾಶ ಕೊಡಬೇಕು, ಕಂಟೆಂಟ್ ಕೊಡಬೇಕು, ಚೇತರಿಸ್ಕೊಳ್ಳೋ ಒಂದು ಸಾಧ್ಯತೆಗಳು ತೋರಿಸುತ್ತೆ. ಹಾಗೇನೇ ದರ್ಶನ್ಗೆ ಈ ಥರ ಆದರೆ ಅವರು ನಿರಪರಾಧಿ ಆಗಿ ಹೊರಗೆ ಬರಲಿ ಅಂತ ನಾವೆಲ್ಲರೂ ಬಯಸ್ತೀವಿ. ಆದರೆ ಯಾವ ಒಂದು ವ್ಯಕ್ತಿಯಿಂದ ಸಿನಿಮಾ ರಂಗ ಓಡಲ್ಲ, ಮುಖ್ಯವಾಗಿ ಒಂದು ನಟನಿಂದ ಓಡಲ್ಲ. ಇದು ಸ್ಟಾರ್ ಕಲ್ಚರ್ ಅನ್ನೋದೇ ನಮಗೆ ನಮ್ಮ ಸಿನಿಮಾ ರಂಗಕ್ಕೆ ಭಾಳ ಅಪಾಯಕಾರಿ. ನಮಗೆ ಕಂಟೆಂಟ್ ಕಲ್ಚರ್ ಇರಬೇಕು. ಈ ಸ್ಟಾರ್ಗಳು ಇವ್ರು ತಗೊಳ್ಳೋ ಸಂಭಾವನೆಗಳಿಂದ ಏನಿಲ್ಲ, ಒಂದು ಸಿನಿಮಾ ಓಡೋದ್ರಿಂದ ಅದೇನು ಬರಲ್ಲ. ಸಾಧಾರಣ ಸಿನಿಮಾ, ಹೊಸಬ್ರ ಸಿನಿಮಾ, ಒಂದು ಒಂದು ಕಂಟೆಂಟ್ ಓರಿಯೆಂಟೆಡ್, ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳು ಗೆಲ್ಲಬೇಕು.
ಸ್ವಲ್ಪ ಹಿಂದೆ ಇಡಿ ಅಣ್ಣ.
ಗೆಲ್ಲಬೇಕು ಅಂದರೆ ಹಾಕಿದ ದುಡ್ಡು ವಾಪಸ್ ಬರಬೇಕು. So that is the average cinema must win. ಅದು ನಮ್ಮ ಗುರಿ ಆಗಬೇಕು. ಒಂದೊಂದು ಸಿನಿಮಾಗಳು ಒಬ್ಬೊಬ್ಬರು ಸ್ಟಾರ್ಗಳನ್ನ ಬೆಳೆಸೋದು, ಅವರ ಹಿಂದೆ ಬಕೆಟ್ ಹಿಡಿಯೋದಲ್ಲ ನಮ್ಗೆ ಬೇಕಾಗಿರೋದು. ಸೊ ಸ್ಟಾರ್ಗಳು ಬರ್ತಾರೆ ಹೋಗ್ತಾರೆ, ಬಟ್ ನಮಗೆ ಕಂಟೆಂಟ್ ಬೆಳಿಬೇಕು. ಆ್ಯಂಡ್ darshan ವಾಪಸ್ ಬರಲಿ, ಅವರು ಒಳ್ಳೆ ಸಿನಿಮಾ ಮಾಡಲಿ, ಹಾಗೆ ಎಲ್ಲರೂ ಒಳ್ಳೆ ಸಿನಿಮಾ ಮಾಡೋದು ಪ್ರಯತ್ನ ಮಾಡೋಣ. ಬಟ್ ನಮಗೆ ಸ್ಟಾರ್ ಕಲ್ಚರ್ ನಮ್ಗೆ ಅಗತ್ಯ ಇಲ್ಲ, ಸ್ಟಾರ್ಗಳನ್ನ ನಾವು ತಲೆ ಮೇಲೆ ಕೂರಿಸೋದು ಅಗತ್ಯ ಇಲ್ಲ. ಎಲ್ಲರೂ ಸರಿ ಸಮಾನರೇ. ಈ ಸ್ಟಾರ್ ಕಲ್ಚರ್ ಒಂದು ಸಿನಿಮಾ ರಂಗದ ಒಂದು ಕೆಟ್ಟ ಒಂದು ಹಯರಾರ್ಕಿ, ಕೆಟ್ಟ ಒಂದು ಶ್ರೇಣಿ ಈ ಸಿನಿಮಾ ರಂಗದಲ್ಲಿ ಇರೋದು. ಅದನ್ನು ಕೂಡ ಕಿತ್ತಾಕಿ ನಾವೆಲ್ಲ ಹೋರಾಟ ಮಾಡಬೇಕು. ನಾವು ಸಿನಿಮಾ ಆನ್ ಸ್ಕ್ರೀನು ಉತ್ತಮ ಸಿನಿಮಾ ಬೇಕು, ಆಫ್ ಸ್ಕ್ರೀನು ನಮಗೆ ಸಮಾನತೆ ಬೇಕು. ಆ ಕೆಲಸಕ್ಕೆ ನಾವೆಲ್ಲರೂ ಸದಾ ಕೈಯಲ್ಲಿ ಪ್ರಯತ್ನದಲ್ಲಿ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟ.
ಸೊ ನೀವು ಇಂಡಸ್ಟ್ರಿ ಒಂದೇ ಅಲ್ಲ, ಯಾವುದೇ.